ಎಲ್ಲದರಲ್ಲೂ ಈ ರಾಶಿಯವರೇ ಟಾಪ್, ಇವರ ರೇಂಜ್ ಗೆ ಯಾರಿಲ್ಲ. ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ಸ್ವಾಭಾವಿಕವಾಗಿಯೇ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಅಂದರೆ ಅವರಲ್ಲಿರುವ ಶಕ್ತಿ ಮತ್ತು ವರ್ಚಸ್ಸು ಅವರನ್ನು ಇತರರಿಗಿಂತ ವಿಭಿನ್ನವಾಗಿ ಕಾಣಿಸಿಕೊಳ್ಳುವಂತೆ ಮಾಡುತ್ತದೆ ಅಂತ ಹೇಳಬಹುದು. ಈ ಗುಣಗಳು ಅವರಿಗೆ ಜೀವನದಲ್ಲಿ ಖ್ಯಾತಿಯನ್ನು ತಂದುಕೊಡುತ್ತವೆ. ಇದು ಅವರ ನಾಯಕತ್ವದ ಸಾಮರ್ಥ್ಯ, ಸೃಜನಶೀಲ ಪ್ರತಿಭೆ ಅಥವಾ ಕಾಂತೀಯ ವ್ಯಕ್ತಿತ್ವವೇ ಆಗಿರಲಿ. ಈ ರಾಶಿಚಕ್ರ ಚಿಹ್ನೆಗಳ ಜನರು ಮಾತ್ರ ತಮ್ಮ ಜೀವನದಲ್ಲಿ ಖ್ಯಾತಿ ಪಡೆಯದೆ ಸುಮ್ಮನಿರರು ಅಂತ ಹೇಳಬಹುದು. ಎಲ್ಲದರಲ್ಲೂ ಉತ್ತಮವಾಗಿರುವ ಟಾಪ್ 5 ರಾಶಿಗಳು. 1. ಸಿಂಹರಾಶಿ. ಸೂರ್ಯನಿಂದ ಆಳಲ್ಪಡುವ ಸಿಂಹರಾಶಿಯನ್ನು ಹೆಚ್ಚಾಗಿ ರಾಶಿಚಕ್ರದ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಈ ಬೆಂಕಿಯ ಚಿಹ್ನೆಯು ಇತರರ ಗಮನವನ್ನು ಸೆಳೆಯುತ್ತಲೇ ಬೆಳೆಯುತ್ತದೆ ಮತ್ತು ಸದಾಕಾಲ ಇವರು ಜನಮನದಲ್ಲಿರಲು ಇಷ್ಟಪಡುತ್ತಾರೆ. ಈ ಗುಣಗಳು ಅವರಿಗೆ ನೈಸರ್ಗಿಕವಾಗಿಯೇ ಖ್ಯಾತಿಯನ್ನು ತಂದುಕೊಡುತ್ತದೆ. ಸಿಂಹರಾಶಿಯವರು ತಮ್ಮ ಸುತ್ತಮುತ್ತಲಿನ ಜನರನ್ನು ಆಕರ್ಷಿಸುವ ಕಾಂತೀಯ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಬಲವಾದ ಸ್ವಯಂಪ್ರಜ್ಞೆಯೊಂದಿಗೆ ಸಿಂಹರಾಶಿಯವರು ಸಾಮಾನ್ಯವಾಗಿಯೇ ಮನರಂಜನೆಯಲ್ಲಿ ಉತ್ತಮವಾಗಿರುತ್ತಾರೆ. ಅದು ನಟನೆ, ಸಂಗೀತ ಅಥವಾ ಪ್ರದರ್ಶನ ಕಲೆಗಳು ಸಹ ಆಗಿರಬಹುದು. ಅವರ ಸ್ವಾಭಾವಿಕ ನಾಯಕತ್ವದ ಸಾಮರ್ಥ್ಯಗಳು ಪ್ರೇಕ್ಷಕರ ಮೇಲೆ ಪ್ರಭಾವ ಬೀರುವ ಮತ್ತು ಆಕರ್ಷಿಸುವ ಶಕ್ತಿಯನ್ನು ನೀಡುತ್ತದೆ. 2. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಸೂಕ್ಷ್ಮ ವಿವರಗಳಿಗೆ ಒತ್ತು ನೀಡುವ ಮತ್ತು ಪರಿಪೂರ್ಣತಾವಾದಿಗಳಾಗಿರುತ್ತಾರೆ. ಕನ್ಯಾ ರಾಶಿಯವರು ಬುಧ ಗ್ರಹದಿಂದ ಆಳಲ್ಪಡುತ್ತಾರೆ. ಅವರು ತೀಕ್ಷ್ಣವಾದ ವಿಶ್ಲೇಷಣಾತ್ಮಕ ಮನಸ್ಸನ್ನು ಮತ್ತು ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸುವ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅವರ ಶ್ರೇಷ್ಠತೆಯ ಬಯಕೆಯು ಅವರು ಪ್ರತಿಯೊಂದು ಕಾರ್ಯದಲ್ಲೂ ಶ್ರೇಷ್ಠತೆಯನ್ನು ಸಾಧಿಸುವುದನ್ನು ಖಚಿತಪಡಿಸುತ್ತದೆ. ಅದು ವೃತ್ತಿಜೀವನವಾಗಿರಲಿ, ವೈಯಕ್ತಿಕ ಯೋಜನೆಗಳಾಗಿರಲಿ ಅಥವಾ ಸಂಬಂಧಗಳಾಗಿರಲಿ, ಕನ್ಯಾ ರಾಶಿಯವರು ತಾವು ಮಾಡುವ ಪ್ರತಿಯೊಂದಕ್ಕೂ ರಚನೆ ಮತ್ತು ನಿಖರತೆಯನ್ನು ತರುತ್ತಾರೆ. ಯೋಜನೆ, ಸಂಘಟನೆ ಮತ್ತು ನಿಖರತೆಯ ಅವರ ಸಾಮರ್ಥ್ಯಗಳು ಅವರನ್ನು ತಮ್ಮ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನದಲ್ಲಿರಿಸುತ್ತವೆ. ಸ್ವ ಅಭಿವೃದ್ಧಿಗೆ ಅವರ ಬದ್ಧತೆಯು ಅವರು ಬೆಳೆಯುವುದನ್ನು ಮತ್ತು ಶ್ರೇಷ್ಠತೆಯನ್ನು ಸಾಧಿಸುವುದನ್ನು ಖಚಿತಪಡಿಸುತ್ತದೆ. 3. ಮಕರ ರಾಶಿ. ಮಕರ ರಾಶಿಯವರು ಶಿಸ್ತು ಮತ್ತು ಕಾರ್ಯತಂತ್ರದಲ್ಲಿ ನಿಪುಣರು. ಇದು ಅವರನ್ನು ಪ್ರತಿಯೊಂದು ಪ್ರಯತ್ನದಲ್ಲೂ ಅತ್ಯಂತ ಯಶಸ್ವಿಯಾಗುವಂತೆ ಮಾಡುತ್ತದೆ.
ಶನಿಯಿಂದ ಆಳಲ್ಪಡುವ ಅವರು ದೃಢನಿಶ್ಚಯ, ಪ್ರಾಯೋಗಿಕ ಮತ್ತು ದೀರ್ಘಕಾಲೀನ ಗುರಿಗಳ ಮೇಲೆ ಕೇಂದ್ರೀಕರಿಸುತ್ತಾರೆ. ಅವರ ಪರಿಶ್ರಮ ಮತ್ತು ಕೆಲಸದ ನೀತಿಯು ಸ್ಪರ್ಧಾತ್ಮಕ ವಾತಾವರಣದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಲು ಅನುವು ಮಾಡಿಕೊಡುತ್ತದೆ. ಮಕರ ರಾಶಿಯವರು ಒತ್ತಡದಲ್ಲಿ ಶಾಂತವಾಗಿರಲು ಮತ್ತು ಚಿಂತನಶೀಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವರ ಸಾಮರ್ಥ್ಯವು ಅವರನ್ನು ಮಿಕ್ಕವರಿಂದ ಪ್ರತ್ಯೇಕಿಸುತ್ತದೆ. ಇವರು ಪ್ರತಿಯೊಂದನ್ನು ಸಮೀಪಿಸುತ್ತಾರೆ, ವ್ಯವಸ್ಥಿತ ವಿಧಾನದಿಂದ ಸವಾಲು ಮಾಡುತ್ತಾರೆ, ತಮ್ಮ ಕಾರ್ಯಗಳ ಸಕಾರಾತ್ಮಕ ಫಲಿತಾಂಶಗಳನ್ನು ಖಚಿತಪಡಿಸಿಕೊಳ್ಳುತ್ತಾರೆ. ಅವರ ತಾಳ್ಮೆ ಮತ್ತು ಸಂರಕ್ಷಣೆ ಅವರನ್ನು ಯಶಸ್ಸಿನ ಹಾದಿಯಲ್ಲಿ ತಡೆಯಲಾಗದಂತೆ ಮಾಡುತ್ತದೆ. 4. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಾವು ಮಾಡುವ ಎಲ್ಲದರಲ್ಲೂ ತಮ್ಮ ಹೃದಯ ಮತ್ತು ಆತ್ಮವನ್ನು ತೊಡಗಿಸಿಕೊಳ್ಳುತ್ತಾರೆ. ಹೀಗಾಗಿ ಕೆಲಸದ ಕ್ಷೇತ್ರದಲ್ಲಿ ತಮ್ಮ ಅತ್ಯುತ್ತಮವಾದದ್ದನ್ನು ನೀಡುತ್ತಾರೆ. ವೃಶ್ಚಿಕ ರಾಶಿ ಅಡಿಯಲ್ಲಿ ಜನಿಸಿದವರು ಕಾರ್ಯನಿರತರು ಮತ್ತು ಯಶಸ್ಸಿನ ಗೀಳನ್ನು ಹೊಂದಿರುತ್ತಾರೆ. ಇದು ಅವರು ಕಲಿಯುತ್ತಿರುವ ವಿಷಯ ಅಥವಾ ಕೌಶಲ್ಯದ ಮೂಲ ಕಾರಣವನ್ನು ಕಂಡುಹಿಡಿಯುವುದನ್ನು ಸುಲಭಗೊಳಿಸುತ್ತದೆ. ಸಿಂಹರಾಶಿಯವರು ಯಾವುದೇ ಸವಾಲಿಗೆ ಹೇಗೆ ಮಣಿಯುವುದಿಲ್ಲವೋ ಹಾಗೆಯೇ ವೃಶ್ಚಿಕ ರಾಶಿಯವರು ಕೂಡ ಯಾವುದೇ ಸವಾಲಿಗೆ ಮಣಿಯುವುದಿಲ್ಲ. ವೃಶ್ಚಿಕ ರಾಶಿಯವರ ಪರಿಶ್ರಮ ಮತ್ತು ದೃಢ ನಿಶ್ಚಯವು ಅವರನ್ನು ಮುನ್ನಡೆಸುತ್ತದೆ. ಇವರು ಸಮಸ್ಯೆಗಳನ್ನು ಪರಿಹರಿಸಲು ಈ ಎಲ್ಲ ಕೌಶಲ್ಯಗಳನ್ನು ಬಳಸುವ ಸಂಪನ್ಮೂಲ ಹೊಂದಿರುತ್ತಾರೆ. ಅವರ ವಿಶಿಷ್ಟ ವ್ಯಕ್ತಿತ್ವ ಮತ್ತು ಯಶಸ್ಸಿನತ್ತ ಒಲವು ಅವರಿಗೆ ಸಮಾಜದಲ್ಲಿ ಸ್ಪಷ್ಟ ನಾಯಕತ್ವದ ಪಾತ್ರಗಳನ್ನು ನೀಡುತ್ತದೆ. 5. ಮೇಷರಾಶಿ. ಮಂಗಳದಿಂದ ಆಳಲ್ಪಡುವ ಮೇಷರಾಶಿಯು ಮುನ್ನಡೆಸುವ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿರುವ ಚಿಹ್ನೆಯಾಗಿದೆ. ಇವರ ನಿರ್ಭೀತ ಸ್ವಭಾವವು ಅವರನ್ನು ಜನಸಂದಣಿಯಿಂದ ಹೊರಗುಳಿಯುವಂತೆ ಮಾಡುತ್ತದೆ ಮತ್ತು ಯಶಸ್ಸನ್ನು ಸಾಧಿಸಲು ಅಪಾಯಗಳನ್ನು ತೆಗೆದುಕೊಳ್ಳಲು ಅವರು ಸ್ವಲ್ಪವೂ ಹೆದರುವುದಿಲ್ಲ. ಮೇಷರಾಶಿಯು ಸ್ಪರ್ಧೆ ಮತ್ತು ಸವಾಲುಗಳ ಮೂಲಕವೇ ಅಭಿವೃದ್ಧಿ ಹೊಂದುತ್ತಾರೆ. ಇವರ ನಿರ್ಣಯ ಮತ್ತು ಶಕ್ತಿಯು ತುಂಬಾನೇ ಸಾಂಕ್ರಾಮಿಕವಾಗಿರುತ್ತದೆ ಮತ್ತು ಅವರ ಮಹತ್ವಾಕಾಂಕ್ಷೆಯಿಂದ ಇತರೆ ಜನರು ಸ್ಫೂರ್ತಿ ಪಡೆಯುತ್ತಾರೆ. ಮೇಷರಾಶಿಯು ಸಾಮಾನ್ಯವಾಗಿ ಅಧಿಕಾರವನ್ನು ತೆಗೆದುಕೊಳ್ಳಲು ಮತ್ತು ಜೀವನದಲ್ಲಿ ಮುಂದಕ್ಕೆ ಹೋಗಲು ಹಿಂಜರಿಯದೆ ಇರುವವರು ಅಂತ ಹೇಳಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.